ಪರಮ ಪೂಜ್ಯ ಗುರುದೇವರನ್ನ ಎನ್ನ ಅರುಣ್ ಮಂದಿರದಲ್ಲಿ ಸ್ಮರಣೆ ಮಾಡುತ್ತಾ ಈ ಸುಂದರ ಬೆಳಗಿನ ಜಾವದ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಪರಮ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಇದು ಆಧ್ಯಾತ್ಮಿಕ ಪ್ರವಚನ. ಆಧ್ಯಾತ್ಮ ಅಂದ್ರೆ ಬೇರೇನೂ ಅಲ್ಲ, ನಮ್ಮನ್ನು ನಾವು ತಿಳಿದುಕೊಳ್ಳೋದು, ನಮ್ಮ ಸ್ವರೂಪದ ಜ್ಞಾನವನ್ನು ನಾವು ಮಾಡಿಕೊಳ್ಳೋದು. ಈ ಜೀವ ಜಗತ್ತಿಗೆ ಬರಲಾರದಕ್ಕಿಂತ ಮೊದಲ ಎಲ್ಲಿತ್ತು, ಯಾಕೆ ಈ ಭೂಮಂಡಲಕ್ಕೆ ಬಂತು, ಬಂದ ಬಳಿಕ ಮುಂದೆ ಎಲ್ಲಿಗೆ ಹೋಗುತ್ತದೆ ಅನ್ನುವಂತಹ ಎಲ್ಲ ಸತ್ಯ ಸಂಗತಿಗಳನ್ನು ತಿಳಿಯೋದು. ಇದಕ್ಕೆ ಆಧ್ಯಾತ್ಮ ಅಂತ ಕರೀತಾರೆ. ಅದಿ ಅಧಿಕ ಆತ್ಮ ಅಧ್ಯಾತ್ಮ. ಅದಿ ಅಂದ್ರೆ ಮೂಲ. ಯಾವುದರ ಮೂಲ? ಈ ಆತ್ಮನ ಮೂಲ ಯಾವುದು ಅಂತ ಕೇಳಿದ್ರೆ ಪರಮ ಆತ್ಮ. ಆ ಸತ್ಯವನ್ನು ತಿಳಿದುಕೊಳ್ಳೋದಕ್ಕೆ ಆಧ್ಯಾತ್ಮ ಆಧ್ಯಾತ್ಮ ಅಂತ ಕರೀತಾರ. ಈ ಆಧ್ಯಾತ್ಮದ ಅನುಭವ ನಮಗಾಗಬೇಕಾಗಿತ್ತು ಅಂದ್ರೆ ಮುಂದೊಂದು ಶಬ್ದ ಬರ್ದಾರ, ಪ್ರವಚನ. ಪ್ರ ಅಂದ್ರೆ ಒಳ್ಳೆಯ, ವಚನ ಅಂದ್ರೆ ಮಾತುಗಳು. ಒಳ್ಳೆಯ ಮಾತುಗಳನ್ನು ಒಂದಿಷ್ಟು ಕೇಳೋದು ಮನುಷ್ಯ. ಈ ಜಗತ್ತಿನೊಳಗೆ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡೋರು ಸಾವಿರಲ್ಲ, ಲಕ್ಷಲ್ಲ, ಕೋಟಿ ಕೋಟಿ ಜನ ಅದಾರ. ಆದ್ರೆ ಒಳ್ಳೆಯ ಮಾತು ಹೇಳೋರು ಅಪರೂಪ, ವಿರಳ. ಆದ್ದರಿಂದ ಆಧ್ಯಾತ್ಮ ನಿನಗೆ ಅನುಭವಕ್ಕೆ ಬರ್ಬೇಕಾಗಿತ್ತಂದ್ರೆ ನೀನು ಸಂತರ, ಶರಣರ, ಜ್ಞಾನಿಗಳ, ಅನುಭಾವಿಗಳ ನುಡಿಗಳನ್ನು ಒಂದಿಷ್ಟು ಕೇಳು ಮನುಷ್ಯನೇ ಅಂತ ತಿಳ್ಕೊಂಡು ಕಾಲ ಕಾಲಕ್ಕೆ ಭಾರತ ದೇಶದೊಳಗೆ ಋಷಿಮುನಿಗಳು, ದಾರ್ಶನಿಕರು, ಜ್ಞಾನಾನುಭವಿಗಳು ಕಾಲ ಕಾಲಕ್ಕೆ ಏನು ಮಾಡಿದರು? ಸತ್ಯದ ನುಡಿಗಳನ್ನು ಆಡ್ಕೋತ ಬಂದರು, ಜ್ಞಾನದ ಸುವಾಸವನ್ನು ಹರಕೋತ ಬಂದರು. ಎಲ್ಲರ ಎದೆಯೊಳಗೆ ಒಂದಿಷ್ಟು ಜ್ಞಾನದ ಬೆಳಕು ಚೆಲ್ಲುವಂಥ ಪ್ರಯತ್ನ ಮಾಡಿದರು. ಆದ್ದರಿಂದ ಮನುಷ್ಯ ಒಂದಿಷ್ಟು ಸುಂದರವಾದ ಸುಮಧುರವಾದ ನುಡಿಗಳನ್ನು ಕೇಳ್ಕೋತ ಇರಬೇಕನ್ನುವಂಥ ಉದ್ದೇಶ ಇಟ್ಟುಕೊಂಡು ವಿಶೇಷವಾಗಿ ನಮ್ಮ ದೇಶದೊಳಗೆ ಇಂತಹ ಸತ್ಸಂಗಗಳು, ಧಾರ್ಮಿಕ ಕಾರ್ಯಗಳು, ಸಾಧನಾ ಶಿಬಿರಗಳು ಒಂದಲ್ಲ ಎರಡಲ್ಲ ಇವೆಲ್ಲವೂ ನಡ್ಕೋತ ಹೋಗ್ತಾವಂತ ತಿಳ್ಕೊಂಡು ಇನ್ನೂ ತನಕ ಜಗತ್ತಿನೊಳಗೆ ಮಳೆ ಆಗೋ ಸಮಯಕ್ಕೆ ಮಳೆ ಆಗ್ತದೆ, ಬೆಳೆ ಬರೋ ಸಮಯಕ್ಕೆ ಬೆಳೆ ಬರ್ತದೆ. ಕಾರಣ ಇಂಥವು ನಡ್ಕೋತ ಅದಾವು ಜಗತ್ತಿನೊಳಗೆ ಒಳ್ಳೆಯ ಕಾರ್ಯಗಳು. ಹಾಗೆ ಒಂದಿಷ್ಟು ಮನುಷ್ಯ ಒಳ್ಳೆಯದನ್ನು ಕೇಳಬೇಕು, ಒಳ್ಳೆಯದನ್ನು ನೋಡಬೇಕು, ಒಳ್ಳೆಯ ಕಾರ್ಯಗಳನ್ನೇ ಮಾಡಬೇಕು, ಒಳ್ಳೆಯ ಆಲೋಚನೆಗಳನ್ನೇ ಒಂದಿಷ್ಟು ಮನಸ್ಸಿನೊಳಗೆ ತುಂಬಿಟ್ಟುಕೋಬೇಕು ಮನುಷ್ಯ ಹೊರತು ಕೆಟ್ಟದ್ದನ್ನು ನೋಡಬಾರದು, ಕೆಟ್ಟದ್ದನ್ನು ಕೇಳಬಾರದು, ಕೆಟ್ಟ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗಬಾರದು, ಕೆಟ್ಟ ಕೆಟ್ಟ ಇನ್ನೊಬ್ಬರ ಬಗೆಗೆ ಆಲೋಚನೆಗಳನ್ನು ಮಾಡ್ಕೋತ ಬದುಕಬಾರದು. ಈಗ ಅಪ್ಪುಗಳು ಬದುಕಿಲ್ಲೇನು? ಅವ್ರದೇ ಸ್ಮರಣೋತ್ಸವ ಇದು, ಯಾರ್ದಾರೇ ಅಲ್ಲ. ಏನು ಬದುಕ ಅವ್ರದ್ದು? ಅವರು ಈ ಜಗತ್ತಿಗೆ ಬಂದಾಗನೂ ಇದ ಸೂರ್ಯ ಬೆಳಕ ಕೊಡುತ್ತಿದ್ದ, ಇದ ಚಂದಿರ ತಂಪನೆರಿತಿದ್ದ, ಇದ ಗಾಳಿ ಬೀಸಾಕತ್ಯದ, ಇದೇ ನದಿ ಸಾಗರ ಸರೋವರ ಹರಿಲಿಕ್ಕತ್ಯಾವು. ನಾವು ಬಂದಾಗನೂ ಅದ ಸೂರ್ಯನ ಬೆಳಕ, ಅದೇ ಚಂದಿರನ ತಂಪ, ಅದೇ ಸಾಗರ, ಅದೇ ಸರೋವರ ಹರಿಲಿಕ್ಕತ್ಯಾವು. ಮತ್ತು ಅವ್ರ್ಯಾಕ ಸಂತರಾದರು, ನಾವ್ಯಾಕ ಸಾಮಾನ್ಯರಾದೇವಿ ಅಂದ್ರೆ ಇಷ್ಟೇ ವ್ಯತ್ಯಾಸ. ಅವರು ಈ ಜಗತ್ತಿನೊಳಗೆ ಏನು ನೋಡಬೇಕಾಗಿತ್ತು ಅದನ್ನೇ ನೋಡಿದರು, ಏನು ಕೇಳಬೇಕಾಗಿತ್ತು ಅದನ್ನೇ ಕೇಳಿದರು, ಯಾವ ಯಾವ ಕಾರ್ಯಗಳನ್ನು ಮಾಡಬೇಕಾಗಿತ್ತೋ ಅದೇ ಕಾರ್ಯಗಳನ್ನು ಮಾಡಿದರು. ಹೀಗಾಗಿ ಅವರು ಸಂತರಾದರು. ಅವರ ನಡೆ ನುಡಿ ಪರಿಶುದ್ಧ, ಅವರ ಆಚಾರ ವಿಚಾರ ಪರಮ ಪವಿತ್ರ. ಹೀಗಾಗಿ ಅವರು ಸಂತರಾದರು. ನಾವು ಯಾಕೆ ಸಾಮಾನ್ಯರಾದೇವಿ ಅಂತ ಕೇಳಿದ್ರೆ, ನಾವು ನೋಡಬಾರದನ್ನು ನೋಡಿದೇವಿ, ಯಾವುದು ಕೇಳಬಾರ್ದಾಗಿತ್ತು ಅದನ್ನು ಕೇಳಿದ್ವಿ, ಯಾವ ಕೆಟ್ಟ ಕಾರ್ಯಗಳನ್ನು ಮಾಡಬಾರ್ದಾಗಿತ್ತು ಅದೇ ಕಾರ್ಯಗಳನ್ನು ಮಾಡಲಿಕ್ಕತ್ತೀವಿ. ಹೀಗಾಗಿ ನಾವು ಸಾಮಾನ್ಯರಾದ್ವಿ, ಅವರು ಸಂತರಾದರು. ಇದು ಅದ್ಭುತವಾದ ಜಗತ್ತ. ಈ ಜಗತ್ತಿನೊಳಗೆ ಅವರೂ ಬದುಕಿದ್ರು, ನಾವು ಬದುಕಿದ್ವಿ. ವ್ಯತ್ಯಾಸ ಇಷ್ಟೇ, ಅವರು ನೋಡೋದು, ಮಾಡೋದು, ನಡೆಯೋದು, ನುಡಿಯೋದು ಎಲ್ಲವೂ ಪರಮ ಪವಿತ್ರವಾಗಿದ್ದುವು. ನಾವು ಕೆಟ್ಟದ್ದರ ಹಿಂದೆ ಬೆನ್ನು ಹತ್ತೇವಿ, ಅವರು ಒಳ್ಳೆಯದರ ಹಿಂದೆ ಬೆನ್ನು ಹತ್ತಿದ್ರು. ಈಗ ಜಗತ್ತದ ಅಲ್ಲ, ಜಗತ್ತಂದ ಬಳಿಕ ಇಲ್ಲಿ ಒಳ್ಳೆಯ ದೃಶ್ಯಗಳೂ ಅದಾವು, ಕೆಟ್ಟ ದೃಶ್ಯಗಳೂ ಅದಾವು. ಈಗ ನಿಮ್ಮದು ಮೊಬೈಲ್ ಇಲ್ಲ, ಮೊಬೈಲ್ ಮೊಬೈಲ್ದೊಳಗೆ ಒಳ್ಳೆಯದನ್ನೂ ತುಂಬ್ಯದ, ಕೆಟ್ಟದ್ದನ್ನು ತುಂಬ್ಯದ. ಅದರೊಳಗೆ ಒಳ್ಳೆಯದನ್ನೂ ನೋಡಾಕ ಬರ್ತದ, ಕೆಟ್ಟದ್ದನ್ನು ನೋಡಾಕ ಬರ್ತದ, ಎರಡೂ ಅದಾವಲ್ಲ. ಹಾಗೆ ಜಗತ್ತಿನೊಳಗೆ ಒಳ್ಳೆಯದನ್ನೂ ತುಂಬಿರ್ತದ, ಕೆಟ್ಟದ್ದನ್ನು ತುಂಬಿರ್ತದ. ಆದ್ರೆ ಯಾವುದನ್ನು ನೋಡಿದ್ರೆ ನಮ್ಮ ಕಣ್ಣಿಗೆ ಹಿತ ಅನ್ನಿಸ್ತದ, ಕಣ್ಣಿನ ಕಾಂತಿ ಹೆಚ್ಚಾಗ್ತದ, ಅದನ್ನು ಮಾತ್ರ ನೋಡಬೇಕು ಹೊರತು ಕೆಟ್ಟ ದೃಶ್ಯಗಳನ್ನು ನೋಡಬಾರದು. ಈಗ ಕಣ್ಣು ಕೊಟ್ಟಾನಲ್ಲ ಭಗವಂತ, ಎದಕ್ಕೆ ಕೊಟ್ಟಾನ? ಒಳ್ಳೆಯದನ್ನು ನೋಡು ಮನುಷ್ಯನೇ, ನೂರು ವರ್ಷ ಒಳ್ಳೆಯದನ್ನು ನೋಡು ಒಂದಿಷ್ಟಂತ ಕಣ್ಣು ಕೊಟ್ಟು ಈ ಜಗತ್ತಿಗೆ ಕಳಿಸ್ಯಾನ. ನಾವೇನು ಮಾಡಕತ್ತೀವಿ? ನೋಡಬಾರದ್ದನ್ನು ನೋಡಿ ಕಣ್ಣು ಕೆಡಿಸ್ಕೊಂಡೀವಿ. ಕಣ್ಣಿರೋದೇ ಒಳ್ಳೇದು ನೋಡಾಕ ಹೊರತು ಕೆಟ್ಟದ್ದು ನೋಡಾಕಲ್ಲ. ಬಹಳಷ್ಟು ಜನ ಕಣ್ಣಿನ ಮಹತ್ವ ಗೊತ್ತಿಲ್ಲ. ನೋಡ್ತೀವಿ, ಆದ್ರೆ ಯಾವುದು ನೋಡಬೇಕು ಯಾವುದು ನೋಡಬಾರ್ದು ಅನ್ನುವಂಥ ಸತ್ಯ ಸಂಗತಿ ಗೊತ್ತಿರಲಾರ್ದಕ್ಕೆ ಕಣ್ಣು ಕೆಡಿಸ್ಕೊಂಡು ಕೂತೀವಿ. ಒಬ್ರು ಯಾರೋ ಗುರುಗಳು ಕೇಳಿದ್ರಂತ ಒಬ್ಬ ಹೆಣ್ಮಗಳಿಗೆ, ಕಣ್ಣು ಎದಕ್ಕೆ ಕೊಟ್ಟನವ ಅಂತ ಕೇಳಿದ್ರಂತ ಗುರುಗಳು. ಹೆಣ್ಮಗಳು ಹೇಳಿದ್ಲಂತ, ಮತ್ಯಾವುದಕ್ಕೂ ಕೊಟ್ಟನ್ರಿ ಕಣ್ಣ, ಧಾರಾವಾಹಿ ನೋಡಕ್ಕೆ ಕೊಟ್ಟಾನ ಅಂದಳು. ಇದಕ್ಕೆ ಕೊಟ್ಟಾರ ಏನು ಕಣ್ಣು? ಮತ್ತೊಬ್ಬ ಹೆಣ್ಮಗಳಿಗೆ ಕೇಳಿದ್ರು ಅವರು ಗುರುಗಳು, ನಿನಗೆ ಎದಕ್ಕೆ ಕೊಟ್ಟಾನವ ಕಣ್ಣ ಅಂದರು. ಆ ಹೆಣ್ಮಗಳು ಹೇಳಿದ್ಲು, ಮತ್ಯಾವುದಕ್ಕೂ ಕೊಡ್ತಾನ್ರಿ, ಕಾಡಿಗೆ ತೀಡಾಕ ಕೊಟ್ಟಾನ ಅಂದಳು. ಕಣ್ಣಿರೋದು ಧಾರಾವಾಹಿ ನೋಡಾಕಲ್ಲ, ಕಣ್ಣಿರೋದು ಕಾಡಿಗೆ ತಿಡಾಕಲ್ಲ, ಕಣ್ಣಿರೋದು ಇಂಥ ಮಹಾತ್ಮರನ್ನ ಕಣ್ಣು ತುಂಬ ನೋಡಾಕಾಗಿ ಭಗವಂತ ಕಣ್ಣು ಕೊಟ್ಟಾನ, ಕೆಟ್ಟದ್ದು ನೋಡಂತ ಕೊಟ್ಟಿಲ್ಲ. ಅದಕ್ಕೆ ಅಕ್ಕ ಮಹಾದೇವಿ ಹೇಳುವುದಿಲ್ಲ, ಕಂಗಳಿಗೆ ಶೃಂಗಾರ ಗುರು ಹಿರಿಯರ ನೋಡುವುದು. ಏನು ಅದ್ಭುತ ಮಾತು ಹೇಳ್ಯಾಳ ಅಕ್ಕ ಮಹಾದೇವಿ. ಕಣ್ಣಿಗೆ ಯಾವುದು ಶೃಂಗಾರ ಮನುಷ್ಯನೇ? ಕಾಡಿಗೆಲ್ಲ, ಕೆಟ್ಟ ಕೆಟ್ಟ ದೃಶ್ಯಗಳಲ್ಲ. ಕಣ್ಣಿಗೆ ಶೃಂಗಾರ ಯಾವುದಂತ ಕೇಳಿದ್ರೆ ಮನೆಯೊಳಗಿರ್ತಕ್ಕಂಥ, ಊರಾಗಿರ್ತಕ್ಕಂಥ ಒಂದಿಷ್ಟು ಗುರು ಹಿರಿಯರನ್ನು ಕಣ್ಣು ತುಂಬ ನೋಡು ಒಂದಿಷ್ಟು ಭಗವಂತ ಕಣ್ಣು ಕೊಟ್ಟಿದ್ದಕ್ಕೂ ಸಾರ್ಥಕತೆ ಆಗುತ್ತದ. ಅದಕ್ಕೆ ಮನುಷ್ಯನೇ ಕಣ್ಣಿರೋದು ಒಳ್ಳೆಯ ದೃಶ್ಯಗಳನ್ನು ನೋಡುವುದಕ್ಕಾಗಿ. ಅಪ್ಪಿ ತಪ್ಪಿ ಕೆಟ್ಟದ್ದನ್ನು ನೋಡಾಕ ಹೋಗಬೇಡ. ಯಾಕೆ ಹೋಗಬೇಡ? ನೀ ಕೆಟ್ಟದ್ದನ್ನು ನೋಡಿದಿ ಅಂದ್ರೆ ಮನಸ್ಸು ಆ ರೂಪವನ್ನು ತಾಳತದ, ಆ ಮನಸ್ಸು ಅದೇ ರೂಪವನ್ನು ತಾಳತದ. ಹ್ಯಾಗ ತಾಳತದ? ಒಬ್ಬ ಹಾದಿ ಹಿಡ್ಕೊಂಡು ಹೊರಟಿದ್ದ. ಹೋಗುವಾಗ ಹಾದಿ ಪಕ್ಕದೊಳಗ ಒಂದು ಹೂವಿನ ತೋಟ ಬಂತು. ಸುಂದರವಾದ ಹೂವಿನ ತೋಟ, ಬಗೆ ಬಗೆಯ ಹೂಗಳು ಅರಳಿ ನಿಂತಿದ್ದುವು, ಸುತ್ತಮುತ್ತ ಸುವಾಸವನ್ನು ಹರವುತ್ತಿದ್ದುವು. ಅಂಥ ಸೌಂದರ್ಯ ಭರಿತವಾದ ಹೂವಿನ ತೋಟವನ್ನು ನೋಡಬೇಕಾಗಿತ್ತು. ಯಾವಾಗ ಹೂವಿನ ತೋಟ ಬಂತು ಅಲ್ಲಿ ಕಣ್ಣು ಮುಚ್ಕೊಂಡು ಬಂದ. ನೋಡಬೇಕಾಗಿತ್ತು, ನೋಡಲಿಲ್ಲ. ಹೂವಿನ ತೋಟ ಬಂದಾಗ ಕಣ್ಣು ಮುಚ್ಕೊಂಡು ಸಾಗಿದ. ಮುಂದೆ ನಡ್ಕೋತ ನಡ್ಕೋತ ಬಂದ. ಊರು ಬಂತು. ಊರ ದಡದಲ್ಲಿ ದೊಡ್ಡವ್ರ ಮನಿ, ಊರಿಗೆ ಭಾಳ ದೊಡ್ಡವ್ರವರು. ಅವ್ರ ಮನೆಯೊಳಗೆ ಜಗಳ ಹತ್ತಿತ್ತು. ಮತ್ತು ದೊಡ್ಡವ್ರ ಮನ್ಯಾಗ ಅಟ್ಟ ಹತ್ತದ, ಸಣ್ಣವ್ರ ಮನ್ಯಾಗ ಹತ್ತದ ಅಂತೇನಿಲ್ಲ, ಎಲ್ಲರ ಮನ್ಯಾಗ ಜಗಳ ಇರೋದ. ಈಗ ದ್ವಾಸೆ ಮಾಡ್ತೀವಿ ಅಂದ ಬಳಿಕ ದ್ವಾಸಿಗೆ ಎಲ್ಲರ ಮನ್ಯಾಗೂ ತೂತಿರೋದ. ಹಾಗ ದೊಡ್ಡವ್ರು ಇರಲಿ, ಸಣ್ಣವ್ರು ಇರಲಿ, ಹಿರಿಯರಿರಲಿ, ಕಿರಿಯರಿರಲಿ, ಯಾರ ಮನೆ ಆದ್ರೆ ಏನಾಯಿತು, ಜಗಳ ಇರೋದೇ. ಹಾಗ ಇಲ್ಲಿ ಊರಿಗೆ ದೊಡ್ಡವ್ರ ಆದ್ರೆ ಜಗಳ ಹತ್ತಿತ್ತು ಅವ್ರ ಮನ್ಯಾಗ. ಇವ ಏನಿದ್ದಲ್ಲ, ಹೂವಿನ ತೋಟ ಬಂದಾಗ ಕಣ್ಣು ಮುಚ್ಕೊಂಡು ಬಂದಿದ್ನಲ್ಲ ಅವ, ಆ ಜಗಳ ಹತ್ತಿದಾಗ ಮತ್ತೇನು ಮಂತ್ರ ಹೇಳ್ತಾರೆ, ಏನು ವಚನ ಹೇಳ್ತಾರೆ, ಏನು ಜಗಳ ಹತ್ಯಾಗ ಬಲ್ಲಂಗ ಬೈತಿದ್ರು. ಎತ್ತರ ಧ್ವನಿಯೊಳಗೆ ಕೇಳಿ ಬಂದವು ಶಬ್ದಗಳು. ಇಲ್ಲಿ ಏನೋ ನಡೆದೈತಲ್ಲ ಅಂತ ತಿಳ್ಕೊಂಡು ಇವ ಅವ್ರ ಮನೆಗೆ ಬಂದ. ಅವ್ರೇನು ನಾವು ಜಗಳ ಮಾಡ್ತೀವಿ, ನೀ ನೋಡಬಾ ಅಂತ ಆಮಂತ್ರಣ ಕೊಟ್ಟಿಲ್ಲ, ಇನ್ವಿಟೇಷನ್ ಕೊಟ್ಟಿಲ್ಲ ಇವನಿಗೆ. ಆದರೂ ಸಹಿತ ಮನೆಯೊಳಗೆ ಬಂದ. ಅವ್ರು ಹಿಂಗೆ ಜಗಳ ಮಾಡಾಕತ್ತಿದ್ರಲ್ಲ ಊರಿಗೆ ದೊಡ್ಡವರು, ಒಬ್ಬರು ಕುಡುಗೋಲು ಹಿಡಿದಿದ್ರು, ಒಬ್ಬರು ಕೊಡ್ಲಿ ಹಿಡಿದಿದ್ರು. ಇನ್ನೇನು ಒಬ್ರನ್ನೊಬ್ರು ಮುಗಿಸ್ತಾರನ್ನುವಂಥ ಪರಿಸ್ಥಿತಿಯೊಳಗಿದ್ರು. ಅದನ್ನು ಇವ ಕಣ್ಣು ತುಂಬ ನಿಂತು ನೋಡಾಕತ್ತಿದ್ದ. ಆವಾಗ ಅವ್ರಂದರು, ಅಲ್ಲೋ ನಾವು ಊರಿಗೆ ದೊಡ್ಡವರು, ನಮ್ಮ ಮನೆ ಮುಂದೆ ಒಬ್ಬರೂ ಸಹಿತ ನಿಲ್ಲುವುದಿಲ್ಲ, ಅಷ್ಟು ಭಯ ಆದ ಊರು ಜನಗಳಿಗೆ. ಮತ್ತು ನೀನು ಅಂಥದ್ರ ಮಧ್ಯದೊಳಗೆ ನಮ್ಮ ಮನೆಯೊಳಗೆ ಬಂದು ಪ್ರವೇಶ ಮಾಡಿ ಕಣ್ಣಾಗ ಕಣ್ಣಿಟ್ಟು ನಮ್ಮ ಜಗಳ ನೋಡಾಕತ್ತೀಯಲ್ಲ, ನಿನಗೆ ಯಾರು ಹೇಳ್ಯಾರ ನಮ್ಮ ಜಗಳ ನೋಡಬಾ ಅಂತ ಯಾರು ಹೇಳ್ಯಾರ ನಿನಗಂತ ಅವರು ಕೇಳಿದರು. ಇಲ್ಲ, ನಿಮ್ಮ ಎತ್ತರ ಧ್ವನಿಯೊಳಗೆ ಏನು ಶಬ್ದಗಳಿದ್ವಲ್ಲ ಅವನು ಕೇಳಿ ನಾ ಬಂದ್ಯಾ, ಬಂದು ನೋಡಿದ ಕ್ಷಣದೊಳಗೆ ಹಿಂಗೆ ಅನಿಸಿತಲ್ಲ, ನೀವು ಒಬ್ಬರು ಕುಡುಗೋಲ ಒಬ್ಬರು ಕೊಡ್ಲಿ ಹಿಡ್ದದ್ದು ನೋಡಿ, ಏನೋ ಕುಡುಗೋಲು ಹಿಡ್ದವರು ಕೊಡ್ಲಿ ಹಿಡ್ದವ್ರನ್ನ ಮುಗಿಸ್ತಾರೋ, ಏನೋ ಕೊಡ್ಲಿ ಹಿಡ್ದವರು ಕುಡುಗೋಲು ಹಿಡ್ದವ್ರನ್ನ ಮುಗಿಸ್ತಾರೋ ಅಂತ ನೋಡಾಕ ಬಂದೀನಿ ಅಂದ. ಅವಾಗ ಅವರಿಬ್ಬರು ಅಂದರು, ನಾವು ಕೊಡ್ಲಿ ಹಿಡ್ದವ್ರನ್ನೂ ಮುಗಿಸೋದಿಲ್ಲ, ಕೊಡ್ಲಿ ಹಿಡ್ದವ್ರು ಕುಡುಗೋಲು ಹಿಡ್ದವ್ರನ್ನೂ ಮುಗಿಸೋದಿಲ್ಲ, ಮೊದಲು ನಿನ್ನ ಮುಗಿಸ್ತೀವಂದ್ರು ಅವರು. ಅಂದೇನು ಹೋಗ್ಯಾನ, ಇನ್ನೂ ಬಂದಿಲ್ಲವ ಅವ್ರ ಮನೆ ಸನೀಕ. ಅಲ್ಲಿ ಅಟ್ಟ ಅನ್ಕೊಂಡ್ದ ಮನೆಗೆ ಬಂದ. ನೋಡಿದ್ನಲ್ಲ, ಕಣ್ಣಾಗ ನೋಡಿದ್ನಲ್ಲ, ಏನು ನೋಡಿದ್ದ? ಒಬ್ರು ಕೊಡ್ಲಿ ಹಿಡ್ದಿದ್ದು ಒಬ್ರು ಕುಡುಗೋಲು ಹಿಡ್ದಿದ್ದು ನೋಡಿದ್ನಲ್ಲ. ಮನೆಗೆ ಬಂದ, ಮನ್ಯಾಗ ಇವನು ಮನೆ ಜಗಳ ಹತ್ತಿತ್ತು. ಇದು ಹಿಂಗ ಪ್ರಪಂಚ ಅಂದ್ರೆ ಹಿಂಗ. ನಾವು ಮಗ್ಗಲ ಮನೆಯವ್ರದ್ದು ಜಗಳ ಬಿಡ್ಸಕ್ಕೆ ಹೋಗಿರ್ತೀವಿ. ಹಂಗೆ ಜಗಳ ಮಾಡಬಾರ್ದು, ಶಾಂತಿ ಇರ್ಬೇಕು, ಮನೆ ತಣ್ಣಗಿರ್ಬೇಕು, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಬದುಕಬೇಕಂತ ಇನ್ನೊಬ್ಬರು ಜಗಳ ಬಿಡ್ಸಕ್ಕೆ ಹೋಗಿರ್ತೀವಿ. ಅವ್ರ ಜಗಳ ಬಿಡಿಸಿ ನಮ್ಮ ಮನೆಗೆ ಬರಗೊಡ್ದ ನಮ್ಮದು ಜಗಳ ಶುರುವಾಗಿರ್ತದೆ. ಇದಕ್ಕೆ ಪ್ರಪಂಚ ಅಂತಾರೆ. ಹಂಗೆ ಇವ ಇಲ್ಲಿ ಇವ್ರ ಮನೆ ಬಿಟ್ಟು ಮುಗಿಸ್ತೀವಿ ಅಂದ ಕೂಡಲೇ ತನ್ನ ಮನೆಗೆ ಬಂದ. ತನ್ನ ಮನೆಯೊಳಗೆ ಜಗಳ ಹತ್ತಿತ್ತು. ನೋಡಿದ್ದಲ್ಲ ಕಣ್ಣು ತುಂಬ ಒಬ್ಬರು ಕೊಡ್ಲಿ ಒಬ್ಬರು ಕುಡುಗೋಲ, ಮನಸ್ಸಿನ ಮ್ಯಾಲ ಪರಿಣಾಮ ಆಗಿತ್ತು. ಮನಸ್ಸ ಆ ರೂಪವನ್ನು ತಾಳಿತ್ತು, ಕ್ರೌರ್ಯ ತುಂಬಿತ್ತು.
ಕ್ರೋಧ ಭಾವ ತುಂಬಿತ್ತು. ಯಾವಾಗ ತನ್ನ ಮನೆಯೊಳಗೆ ಜಗಳ ಹತ್ತಿತಲ್ಲ, ಇವ ಕೊಡ್ಲಿನೂ ಹಿಡಿಲಿಲ್ಲ, ಕುಡುಗೋಲೂ ಹಿಡಿಲಿಲ್ಲ. ಮನೆಯೊಳಗೆ ಲೈಸೆನ್ಸ್ ತೆಗ್ಸಿದ್ದು ಒಂದು ಬಂದೂಕಿತ್ತು, ಬಂದೂಕು ಕೈಯಾಗ ಹಿಡ್ಕೊಂಡು ನಿಂತ. ಕಾರಣ, ಕೆಟ್ಟದ್ದು ನೋಡಿದ್ನಲ್ಲ, ಅದೇ ಕಾರ್ಯವನ್ನು ಮಾಡಕ್ಕೆ ಹಚ್ಚುತ್ತದ ಮನಸ್ಸು. ಅದಕ್ಕೆ ಮನುಷ್ಯನೇ ಕೆಟ್ಟದ್ದನ್ನು ನೋಡುವಂಥ ಪ್ರಯತ್ನ ಮಾಡಬೇಡ. ಅದಕ್ಕೆ ಕಣ್ಣಿರೋದು ಒಳ್ಳೇದು ನೋಡುವುದಕ್ಕಾಗಿ. ಸಾಧೂನಾಂ ದರ್ಶನಂ ಪುಣ್ಯಂ. ಎಷ್ಟು ಚಲೋ ಮಾತು ಹೇಳಿದಾರ ಜ್ಞಾನಿಗಳು. ನೋಡು, ಸಾಧು ಸತ್ಪುರುಷರನ್ನ ಕಣ್ಣು ತುಂಬ ನೋಡು. ಈಗ ತಿಕೋಟಾಕ ಒಂದು ತಿಂಗಳ ಪ್ರವಚನದೊಳಗೆ ಹತ್ತಾರು ಜನ ಶ್ರೇಷ್ಠ ಗುರುಗಳು ಬಂದು ಹೋಗ್ತಾರೆ. ನಿನ್ನೆ ದಿವಸನ ಐದು ಜನ ಗುರುಗಳು ಬಂದಿದ್ರು. ಮತ್ತು ಎಷ್ಟೋ ಸರ್ತಿ ನಾವು ಮಠಮಾನ್ಯಕ್ಕೆ ಹೋಗ್ತೀವಿ, ತೀರ್ಥಕ್ಷೇತ್ರಕ್ಕೆ ಹೋಗ್ತೀವಿ, ಒಳ್ಳೆಯದನ್ನು ನೋಡಬೇಕು, ಒಳ್ಳೆಯವರನ್ನು ಕಾಣಬೇಕಂತ ಹೋಗಿರ್ತೀವಿ. ಮತ್ತು ಎಷ್ಟೋ ಜನಗಳ ಮಠಮಾನ್ಯಕ್ಕೆ ಹೋದ್ರೂ ಗುರುಗಳು ಸಿಗೋದಿಲ್ಲ, ಬೇರೆ ಕಡೆ ಹೋಗಿರ್ತಾರೆ. ಅಂಥದ್ರ ಮಧ್ಯದೊಳಗೆ ನೀವಿದ್ದಲ್ಲಿಗೆನ ಗುರುಗಳು ಬರ್ತಾರಂದ್ರೆ ಯಾಕೆ ಕಣ್ಣು ತುಂಬ ನೋಡಬಾರ್ದು, ಯಾಕೆ ಪುಣ್ಯ ಪ್ರಾಪ್ತಿ ಮಾಡ್ಕೋಬಾರ್ದು? ಅದಕ್ಕೆ ಅವ್ರಂತಾರ, ಸಾಧೂನಾಂ ದರ್ಶನಂ ಪುಣ್ಯಂ. ನೋಡು ಮನುಷ್ಯನೇ, ಪುಣ್ಯ ಬರ್ಬೇಕಾಗಿತ್ತಂದ್ರೆ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಮಹಾಕುಂಭಮೇಳ ಮೊನ್ನೆ ಆಗಿಲ್ಲ ನೋಡಿರಲ್ಲ. ಮಹಾಕುಂಭಮೇಳಕ್ಕೆ ಹೋಗ್ಬೇಕಂತೇನಿಲ್ಲ, ತ್ರಿವೇಣಿ ಸಂಗಮದೊಳಗೆ ಮುಳುಗ್ಬೇಕಂತೇನಿಲ್ಲ. ಪುಣ್ಯ ಬರ್ತದ ಇಲ್ಲ ಅಂತಲ್ಲ, ಆದ್ರೆ ಹೋಗಲಾರ್ದವ್ರಿಗೆ ಅಲ್ಲೇ ಹೋಗಿ ಪುಣ್ಯ ಪಡಿಬೇಕನ್ನುವಂಥ ಇಚ್ಛ ಇರ್ತೈತಿ, ಆದ್ರೆ ಹೋಗೋದಾಗೋದಿಲ್ಲಲ್ಲ, ಅವ್ರಿಗೆ ಬರೋದಿಲ್ಲೇನು ಪುಣ್ಯ ಅಂದಾಗ ಇಟ್ಟು ತಿಳ್ಕೋಬೇಕು. ಅಲ್ಲಿಗೆ ಹೋದ್ರೆ ಪುಣ್ಯ ಬರ್ತದಂತೇನಿಲ್ಲ. ಏನು ನಿಮ್ಮ ಊರಿಗೆ ಒಂದಿಷ್ಟು ಮಹಾತ್ಮರು ಬಂದು ಹೋಗ್ತಾರಲ್ಲ ಈ ತಿಂಗಳದಾಗ, ಅವ್ರನ್ನ ಕಣ್ಣು ತುಂಬ ನೋಡಿಬಿಟ್ರೆ ಇದ ತಿಕೋಟದೊಳಗೆ ಪುಣ್ಯ ಬರ್ತದ ಹೊರತು ಅಲ್ಲೇ ಬರ್ತದಂತೇನಿಲ್ಲ. ಅದಕ್ಕೆ ಅವ್ರು ಹೇಳಿದಾರ, ಸಾಧೂನಾಂ ದರ್ಶನಂ ಪುಣ್ಯಂ. ಕಣ್ಣು ತುಂಬ ನೋಡು ಮನುಷ್ಯನೇ. ಅದಕ್ಕಂತನ ಭಗವಂತ ಒಂದಿಷ್ಟು ಚಲೋ ಕಣ್ಣು ಕೊಟ್ಟಾನ. ಏನು ಕಣ್ಣಿನ ಸಾಮರ್ಥ್ಯ ಎಷ್ಟು ಹೇಳಿ, ನೂರಾರು ಕಿಲೋಮೀಟರ್ ದೂರದಷ್ಟು ವಸ್ತುಗಳನ್ನು ಗುರುತಿಸುವಂತಹ ಅದ್ಭುತ ಶಕ್ತಿ ಕಣ್ಣಿನೊಳಗಿಟ್ಟಾನ.
ಇದ ಕಣ್ಣುಗಳನ್ನು ಬಸವಾದಿ ಶರಣರು ಬಳಸಿದರು, ಲಿಂಗವನ್ನು ನೋಡಿದರು, ಶಿವಯೋಗ ಸಾಧಕರಾದರು, ಪರಮ ಸತ್ಯವನ್ನು ಕಂಡಿಲ್ಲೇನು? ಮಹಾರಾಷ್ಟ್ರದ ಸಂತರು ಇದ ಕಣ್ಣುಗಳನ್ನು ಬಳಸಿದರು, ಅವರು ಸಂತರಾದರು, ಇವರು ಶರಣರಾದರು. ನಾವು ಕಣ್ಣು ಬಳಸೇವಿ, ಸಂತರೂ ಆಗಲಿಲ್ಲ, ಶರಣರು ಆಗಲಿಲ್ಲ. ಯಾಕಾಗಲಿಲ್ಲ? ಅವರು ಬಳಸಿದಂಗೆ ಕಣ್ಣುಗಳನ್ನು ನಮಗೆ ಬಳಸಾಕ ಬರಲಿಲ್ಲ. ಅವರಿಗೆ ಕೊಟ್ಟದ್ದು ಅದೇ ಕಣ್ಣ, ನಮಗೆ ಕೊಟ್ಟದ್ದು ಅದೇ ಕಣ್ಣ, ಆದ್ರೆ ಬಳಸುವ ರೀತಿ ಹೇಗದ ಹೇಳಿ? ಅಪ್ಪಗಳು ಕಣ್ಣು ಬಳಸಿದ್ರು, ಎದಕ್ಕೆ ಬಳಸಿದ್ರು? ಓದಾಕ ಬಳಸಿದ್ರು. ನಮ್ಮಂಗೆ ಸರ್ಸಾಕ ಬಳಸಲಿಲ್ಲ, ಓದಾಕ ಬಳಸಿದ್ರು, ಓದಾಕ. ಆದ್ದರಿಂದಲೇ ಓದಿ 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 ಪರಮ ಜ್ಞಾನ ಯೋಗಿಗಳಾದರು. ಒಂದ ಎರಡ ಭಾರತ ದೇಶದ ತತ್ವಶಾಸ್ತ್ರನೂ ಗೊತ್ತಿತ್ತು, ಶಾಸ್ತ್ರದ ಎಲ್ಲ ಗ್ರಂಥಗಳನ್ನೂ ಅಧ್ಯಯನ ಮಾಡಿದ್ರು, ಹೊರದೇಶದ ತತ್ವಶಾಸ್ತ್ರವನ್ನು ಓದಿ ತಿಳಿದಿದ್ರು. ಕಾರಣ, ಅವರು ಕಣ್ಣುಗಳನ್ನು ಬಳಸುವ ರೀತಿ ಆಗಿತ್ತು. ಆದ್ದರಿಂದ ಮನುಷ್ಯನೇ ಒಳ್ಳೆಯದಕ್ಕಾಗಿ ಕಣ್ಣುಗಳನ್ನು ಬಳಸು. ಆ ಬಳಿಕ ಚಲೋ ಕಿವಿ ಕೊಟ್ಟಾನ. ಏನು ಕಿವಿ ಸಾಮರ್ಥ್ಯ! ಈಗ ನೀವೆಲ್ಲ ಬಂದಿರಲ್ಲ ಪ್ರವಚನಕ್ಕೆ, ಕಿವಿ ಕೇಳಿಸ್ತಾವಂತ ಬಂದಿರೋ, ಏನು ಕೇಳಿಸೋದಿಲ್ಲ ಅಂತ ಬಂದಿರು? ಕೇಳಿಸ್ಲಿಲ್ಲ ಅಂದ್ರೆ ಇಲ್ಯಾಕೆ ಬರಕ್ಕೆ ಹೋಗ್ತಿದ್ರಿ? ಮನ್ಯಾಗಿದ್ರು ಅಟ್ಟ ಕೇಳಲಾರ್ದವರು, ಮಠದಾಗಿದ್ದರು ಅಟ್ಟ, ಕೇಳೋದೇ ಇಲ್ಲಲ್ಲ. ಒಬ್ಬ ಪ್ರವಚನಕ್ಕೆ ಬಂದಿದ್ದ, ಎಲ್ಲರೂ ಬರುವಂಗೆ ಬಂದಿದ್ದ ಬರುವಂಗೆ ಬಂದಿದ್ದ. ರಾತ್ರಿ ವೇಳೆ ಪ್ರವಚನದು ಕರೆಂಟ್ ಹೋಯ್ತು. ಕರೆಂಟ್ ಹೋದದ್ದು ಮರಳಿ ಬರಲಿಲ್ಲದು ಬೇಗ. ಅದಕ್ಕೆ ಕೂತು ಕೂತು ಎಲ್ಲ ಜನರು ಎದ್ದು ಹೋಗಿಬಿಟ್ಟಿದ್ರು. ಕೊನೆಗೆ ಒಬ್ಬಿದ್ನಲ್ಲ ಅವನ ಕೂತಿದ್ದ. ಅವನಿಗೆ ಕೇಳಿದ್ರು ಅವರು ಗುರುಗಳು, ಎಲ್ಲರೂ ಹೋದ್ರೆ ಹೋಗೋಲ್ರಿ ಯಾಕೆ, ಅವರು ಎಲ್ಲರೂ ಕೂಡಿ ನೀವೊಬ್ಬ ನನಗೆ, ನೀವೊಬ್ಬರ ಕುಂತಿದೆಲ್ಲ ಸಾಕು, ನಾನು ಪ್ರವಚನ ಮಾಡಕ್ಕೆ ಬಂದದಕ್ಕೂ ಸಾರ್ಥಕತೆ ಆಯಿತು ಅಂದ. ಅವ ಅಂದ, ನೀವು ತಿಳ್ಕೊಂಡ್ರಿ ಹಂಗಂದ. ಯಾರ ಒಬ್ಬ ಕುಂತಿದ್ನಲ್ಲ, ನೀವು ತಿಳ್ಕೊಂಡ್ರಿ ಹಂಗ ಅಂದ. ಮತ್ತು ನಾ ಹೇಳೋದು ನಿನಗೆ ತಿಳಿದಿಲ್ಲೇನು, ತಿಳಿತದಿಲ್ಲ ಅಂತ ಇವ್ರು ಕೇಳಿದರು. ಹೆಂಗೆ ಮಾಡಿದವ, ಏನು ತಿಳಿದಿಲ್ಲ ಅಂದ. ಯಾಕಂತ ಕೇಳಿದರು. ನಾನು ಕಿವಿನ ಕೇಳೋದಿಲ್ಲ ಅಂದ. ಮತ್ತು ಕಿವಿ ಕೇಳಾರ್ದವ ಎಲ್ಲಿ ಹೋದ್ರೆ ಏನು ಮಾಡೋದು, ತಗೊಂಡು ಉಪಯೋಗ ಏನದ? ಹಾಗೆ ಕೇಳುವ ಸಾಮರ್ಥ್ಯ ಇದ್ದಾಗನ ಒಂದಿಷ್ಟು ಒಳ್ಳೆಯದನ್ನು ಕೇಳಿಬಿಟ್ರೆ ಕಿವಿ ಇದ್ದುದಕ್ಕೂ ಸಾರ್ಥಕತೆ ಆಗ್ತದ. ಶ್ರೋತ್ರಂ ಶ್ರುತೆನೈವನ ಕುಂಡಲೇನ, ಎಷ್ಟು ಚಲೋ ಹೇಳ್ಯಾರ. ಕಿವಿನೇ ಕುಂಡಲೆಗಳನ್ನು ಧರಿಸುವುದಕ್ಕಾಗಿ ಅಲ್ಲ, ಕಿವಿ ಇರೋದು ಎದಕ್ಕೆ? ಜುಮುಕಿ, ಬೆಂಡವಾಲಿ, ತಾಲೂಕ, ಡಿಸ್ಟಿಕ್ ಹಾಕೊಳ್ಳೋಕೆ ಕೊಟ್ಟಾನೇನು ದೇವನು? ಕಿವಿ ಇರೋದು ಎದಕ್ಕೆ? ಮೃದು ಮಧುರ ನುಡಿಗಳನ್ನು ಆಲಿಸು, ಕೇಳು, ಒಂದಿಷ್ಟು ಅಭಂಗಗಳನ್ನು ಕೇಳು, ಒಂದಿಷ್ಟು ಶರಣರ ವಚನಗಳನ್ನು ಕೇಳು, ಉಪನಿಷತ್ತುಗಳನ್ನು ಕೇಳು, ಒಂದಿಷ್ಟು ಬಲ್ಲವರ ಮಾತುಗಳನ್ನು ಕೇಳು ಮನುಷ್ಯನೇ. ಎರಡು ಚಲೋ ಮಾತು ನೀ ಕೇಳಿ ಜೀವನದೊಳಗೆ ಮೈಗೂಡಿಸಿಕೊಂಡು ಬದುಕಿದಿ ಅಂದ್ರೆ ನಿನ್ನ ಬದುಕ ಬರೀ ಬದುಕಲ್ಲದು, ಬೆಳಕಿನ ಬದುಕಾಗುತ್ತದ ಮನುಷ್ಯನೇ. ಅದಕ್ಕೊಂದಿಷ್ಟು ಒಳ್ಳೆಯದನ್ನು ಕೇಳು.